ಇವತ್ತು ಒಂದು ಅದ್ಭುತವಾದ ವಿಡಿಯೋ ತಂದಿದ್ದೀನಿ. ನಿಮ್ಮೆಲ್ಲ ಕ್ಯೂರೀಸ್ಗೂ ಎಲ್ಲ ಕ್ವೆಶನ್ಸ್ಗೂ ಇಲ್ಲಿ ಕ್ಲಿಯರಾಗಿ ನಾನು ಹೇಳ್ತಾ ಇದ್ದೀನಿ. ನಾನು ಮುಲಾತಿ ಪೌಡ್ರ್ ಬಗ್ಗೆ ಹೇಳಿದೆ, ಓಕೆನಾ? ಮುಲಾತಿ ಪೌಡರ್ ನಿಮಗೆ ಆನ್ಲೈನ್ ಯಾರ್ಯಾರು ಆಯುರ್ವೇದಿಕ್ ಶಾಪಲ್ಲಿ ಸಿಗಲ್ಲ ಅಂದರೆ ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ಅವೈಲಬಲ್ ಇದೆ. ಇದ್ರ ಬೆಲೆ 350 ರೂಪಾಯಿ. ನಾನು ಜಾಸ್ತಿ ಕ್ವಾಂಟಿಟಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ದೊಡ್ಡ ದೊಡ್ಡ ಕ್ವಾಂಟಿಟಿನೇ ಇದೆ ಇದು. ಇದರಲ್ಲಿ ನಿಮಗೆ 40 ಗ್ರಾಮು 50 ಗ್ರಾಮು ಬರುತ್ತೆ, ಓಕೆನಾ? ನಾನು ಸ್ವಲ್ಪ ತೊಗೊಂಡಿದ್ದು 250 ಗ್ರಾಮ್ಸ್ ಅಷ್ಟು. ಸೊ ನೀವು ಅದನ್ನು 40-50 ಗ್ರಾಮಲ್ಲಿ ತೊಗೊಳ್ಬೇಕು. ನಾನು ಜಾಸ್ತಿ ತೊಗೊಂಡಿದ್ದು ಯಾಕಂದರೆ ಇದು ಜಾಸ್ತಿ ಯೂಸೇಜ್ ಬೇಕು ಅಂತ ಅಷ್ಟೇ. ಇದ್ರ ಬೆಲೆ ಬಂದ್ಬಿಟ್ಟು 350. ಕ್ವಾಂಟಿಟಿ ಜಾಸ್ತಿ ಆದರೆ ಅಮೌಂಟು ಜಾಸ್ತಿ ಆಗುತ್ತೆ. ಇವಾಗ ರೆಡ್ ಸ್ಯಾಂಡಲ್ವುಡ್ ಪೌಡ್ರೆಲ್ಲ 40 ರೂಪಾಯಿ. ಯಾಕೆ ಅಂದರೆ ನಾನು ಅಲ್ಲಿ ಬಳಸ್ತಿರೋದು ಒಂದು 40 ಗ್ರಾಮ್ ಇದೆ, ಅದಷ್ಟೇ, ಜಾಸ್ತಿ ಇಲ್ಲ. ಸೊ ಆ ನಿಟ್ಟಿನಲ್ಲಿ ನೋಡೋಕೆ ಇದು 350 ಆಗುತ್ತೆ ಜಾಸ್ತಿ ಕ್ವಾಂಟಿಟಿಗೆ. ಅಮೆಜಾನ್ನಲ್ಲಿ ಅವೈಲಬಲ್ ಇದೆ ಮುಲಾತಿ ಪೌಡರ್. ಮುಲಾತಿ ಪೌಡರ್ ಇದು ನೋಡಿ, ಓಕೆ. ಹೇಳಿದ್ನಲ್ಲ, ಇದ್ರ ಯೂಸೇಜ್ ಬಂದ್ಬಿಟ್ಟು ವೀಕ್ಲಿ, ನನ್ನ ಸಜೆಷನ್ ಕೇಳಂಗಿದ್ರೆ ವೀಕ್ಲಿ ಟ್ವೈಸ್ ಮಾಡಿ. ಆಮೇಲೆ ಒಂದೇ ವಾರದಲ್ಲಿ ನೋಡಿ ಏನು ಮ್ಯಾಜಿಕ್, ಹೆಂಗೆ ಮ್ಯಾಜಿಕ್ ಆಗುತ್ತೆ ಅಂದರೆ ನೀವು ಕನ್ಸು ಮನ್ಸಲ್ಲೂ ಹಾಕ್ಕೊಂಡಿರಲ್ಲ ಅಂಥ ಮ್ಯಾಜಿಕ್ ಆಗುತ್ತೆ ಇದರಲ್ಲಿ. ಮತ್ತು ಕಮಿಂಗ್ ಬ್ಯಾಕ್ ಟು ಸೆಕೆಂಡ್, ಒಂದು 2 ವಾರ 2 ವೀಕ್ಸ್ ಮಾಡಿಬಿಟ್ಟು ನಿಮ್ಮ ಸ್ಕಿನ್ನು ಬೆಟರ್ ಆಗ್ತಿದೆ ಅಂದಾಗ ವೀಕ್ಲಿ ಒನ್ಸ್ ಮಾಡಿ. ನನ್ನ ಸಜೆಷನ್ ವೀಕ್ಲಿ ಒನ್ಸ್ ಮಾಡಿ ಬೆಟರ್. ನಾನು ವೀಕ್ಲಿ ಒನ್ಸೇ ಮಾಡೋದು ಇದನ್ನು. ನೆಕ್ಸ್ಟ್ ಇನ್ನೊಂದು ಆಯುರ್ವೇದಿಕಲಿ ವೆರಿ ಪವರ್ಫುಲ್ ಅಂತಂದರೆ ನಮ್ಮ ಅಲೋವೆರಾ ಜೆಲ್. ಇದು ಎಲ್ಲ ಅಂಗಡಿಲೂ ಸಿಗುತ್ತೆ ನಿಮಗೆ. ಈ ಬಳೆ ಮತ್ತು ಬೊಟ್ಟು ಮತ್ತು ಹೇರ್ ಬ್ಯಾಂಡ್ ಎಲ್ಲ ಮಾಡ್ತಾರೆ ನೋಡಿ, ಪ್ರತಿಯೊಂದು ಅಂಗಡಿಲೂ ಇದು ಸಿಗುತ್ತೆ, ಓಕೆನಾ? ಸೊ ನೀವು ಸಿಕ್ಕಲಿಲ್ಲ ಅಂದರೆ ಆನ್ಲೈನಲ್ಲಿ ತರಿಸ್ಕೊಳ್ಳಿ, ಇಲ್ಲ ಆಯುರ್ವೇದಿಕ್ ಶಾಪ್ ನಿಮ್ಮ ಮನೆ ಹತ್ರ ಯಾವುದು ಆಯುರ್ವೇದಿಕ್ ಶಾಪ್ ಇಲ್ಲ ಅಂದರೆ ಗೋ ಫಾರ್ ಅಮೆಝಾನ್. ಅಮೆಜಾನ್ನಲ್ಲಿ ನಾನು ನಿನ್ನೆ ಬೆಳಗ್ಗೆ ವಿಡಿಯೋ ಹೇಳಿದೆ, ನಾನು ಯಾವ ರೀತಿ ಟೈಪ್ ಮಾಡಬೇಕು, ಯಾವ ರೀತಿ ಪ್ರಾಡಕ್ಟ್ ಸಿಗುತ್ತೆ ಅಂತ ಹೇಳಿದ್ದೀನಿ. ಯಾರ್ಯಾರು ಸಿಕ್ಕಿಲ್ಲ ಅಂದರೆ ಅಲೋವೆರಾ ಜೆಲ್ದು ಒಂದು ಮ್ಯಾಜಿಕಲ್ ಫೇಸ್ ಕ್ರೀಮ್ ಇವತ್ತು ನಾನು ರೆಡಿ ಮಾಡ್ತಾ ಇದ್ದೀನಿ. ಬನ್ನಿ ಅದನ್ನು ನೋಡೋಣ. ನಿಜವಾಗ್ಲೂ ರೀ, ಯಾರೋ ಒಬ್ರು ನಂಗೆ ಕಮೆಂಟ್ ಹಾಕಿದ್ರು, ಸಿಸ್ಟರ್ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಯಾವ ರೀತಿ ಸ್ಕಿನ್ ಮೇಂಟೈನ್ ಮಾಡಬೇಕು, ಟ್ಯಾನ್ ಆಗಿದೆ ನನಗೆ, ಮತ್ತು ಪಿಂಪಲ್ಸ್ ಮಾರ್ಕ್ಸ್ ಇದೆ, ಮತ್ತು ಲೈಟಾಗಿ ಸ್ಕಾರ್ಸ್ ಇದೆ, ಆಮೇಲೆ ನಾವು ಯಾವುದೋ ಒಂದು ಫಂಕ್ಷನ್ಗೆ ಹೋಗಬೇಕು, ನಮಗೆ ಫೇಶಿಯಲ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಆ ಫೇಶಿಯಲ್ ಈ ಫೇಶಿಯಲು ಮನೇಲಿ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ನಾನು ವೀಕ್ಲಿ ಅಟ್ಲೀಸ್ಟ್ ಟ್ವೈಸ್ ಇದನ್ನು ಅಪ್ಲೈ ಮಾಡ್ತೀನಿ. ಯಾವುದು ಅಂತ ಹೇಳ್ತೀನಿ. ಯಾರೋ ಒಬ್ರು ಹೇಳಿದ್ರು ತುಂಬ ಶೈನಿಂಗ್ ಇದೆ ನಿಮ್ಮ ಫೇಸು ಅಂತ. ಶ್ಯೂರ್ ನೀವು ಅದನ್ನು ಮಾಡ್ಕೊಳ್ಬೋದು. ವೀಕ್ಲಿ ಟ್ವೈಸ್ ಮಾಡಿ ಇದನ್ನು. ಬನ್ನಿ, ಬ್ಲಿಮಿಷಸ್, ಲೈಟಾಗಿ ಬ್ಲಿಮಿಷಸ್, ಕೆಲವರು ಬ್ಲೀಚ್ ಹಾಕ್ತಾರೆ ನೋಡಿ, ನಾನು ಯಾವತ್ತೂ ಸಜೆಸ್ಟ್ ಮಾಡಲ್ಲ. ಐದರ್ ನಿಂಬೆಹಣ್ಣು ಹಾಕೋಕ್ಕೆ ಫೇಸ್ಗೂ ಅಷ್ಟೇ ಒಳ್ಳೇದಲ್ಲ ಜಾಸ್ತಿ. ಅದ್ರಲ್ಲಿ ನಿಂಬೆಹಣ್ಣಲ್ಲೂ ಕೆಮಿಕಲ್ ಆ್ಯಸಿಡ್ ಇದೆ ಅಲ್ವಾ? ನಿಂಬೆಹಣ್ಣು ಕಂಪೇರ್ ಮಾಡಿದ್ರೆ ಟೊಮೆಟೊ ಕಮ್ಮಿ ಇದೆ. ಬನ್ನಿ, ಇವತ್ತು ಎರಡು ಫೇಸ್ ಪ್ಯಾಕ್ ತೋರಿಸ್ತಾ ಇದ್ದೀನಿ ನಿಮಗೆ. ಅದು ಇನ್ಸ್ಟೆಂಟ್ ಕಾಫಿ, ಇನ್ಸ್ಟೆಂಟ್ ಇಡ್ಲಿ ಅನ್ನೋಗೆ ಇನ್ಸ್ಟೆಂಟ್ ಫೇಸ್ ಗ್ಲೋಯಿಂಗ್ ಸ್ಟಾರ್ಟ್ ಆಗುತ್ತೆ. ಬರೀ ಫೇಸ್ ಗ್ಲೋಯಿಂಗ್ ಅಲ್ಲ ರೀ, sun tan remove, light pigmentation ಹೋಗುತ್ತೆ, ಲೈಟ್ ಬ್ಲಿಮಿಷಸ್ ಹೋಗುತ್ತೆ. ಇವಾಗ ನಂತರ ಸ್ಕಿನ್ನು ಏನು ಲೈಟಾಗಿ ಪಿಗ್ಮೆಂಟೇಷನ್ ಇದೆ, ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂದರೆ ನೆಕ್ಸ್ಟ್ ಲೆವೆಲ್ ಸ್ಕಿನ್ ಲೆವೆಲ್ಗೆ ಹೋಗುತ್ತೆ. ಏನು ಮುಖ ಪಳಪಳ, ಯಾರಾದರೂ ಕೇಳಬೇಕು ನಿಮ್ಮನ್ನ ಏನು ಮಾಡ್ಕೊಂಡಿದ್ದೀರಾ ಮುಖಕ್ಕೆ ಅಂತ, ಅಷ್ಟು ಫೇರ್ನೆಸ್ ಬರುತ್ತೆ ನಿಮಗೆ. ಬನ್ನಿ, ಆ 2 ಪ್ಯಾಕ್ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇದು ಒಂದರಲ್ಲಿ ನಾನು ರೆಡ್ ಸ್ಯಾಂಡಲ್ವುಡ್ ಪೌಡರ್ ರಕ್ತ ಚಂದನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಕಸ್ತೂರಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಓಕೆನಾ? ನಾನು ಹೇಳ್ದಂಗೆ 2 ಪ್ಯಾಕು ಎಷ್ಟು ಇದನ್ನು ತೊಗೊಂಡಿದ್ದೀನೋ ಅಷ್ಟಕ್ಕೆ ನಿಮಗೆಲ್ಲ ಗೊತ್ತಿರೋದು ಮುಲಾತಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ 350, 250 ಗ್ರಾಮ್ ಇದೆ. ನೀವು ಕಮ್ಮಿ ಕ್ವಾಂಟಿಟಿ ತೊಗೊಂಡ್ರೆ ಕಮ್ಮಿ ದುಡ್ಡಿದು. ಓಕೆನಾ? ಫೈನ್. ಮತ್ತು ಅದಕ್ಕೆ ನೋಡಿ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಅಂಗಡಿಲೆಲ್ಲ ಸಿಗುತ್ತೆ. ನಿಮ್ಮ ಹತ್ರ ನಿಮ್ಮ ಮನೇಲಿ ಅಕಸ್ಮಾತ್ ಅಲೋವೆರಾ ಜೆಲ್ ಪ್ಯಾಕೆಟ್ ಇತ್ತು ಅಂದರೆ ನೀವು ಅದನ್ನೇ ಯೂಸ್ ಮಾಡ್ಬೋದು. ಸ್ವಲ್ಪ ಮೊಸರು ಹಾಕ್ಕೊಳ್ತೀನಿ. ಆದಷ್ಟು ಫ್ರೆಶ್ ಮೊಸರೇ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹುಳಿ ಮೊಸರು ಬೇಡ ಸ್ಕಿನ್ಗೆ. ಮತ್ತು ಸ್ವಲ್ಪ ಹಾಲು ಹಾಕ್ಕೊಂಡು ಇದೊಂದು ಪೇಸ್ಟ್ ಥರ ಮಾಡ್ಕೊಳ್ತೀನಿ ಇದನ್ನು. ಓಕೆನಾ? ಇದನ್ನು ಏನೂ ಇಲ್ಲ, ನೀವು ಬೇಕಾದರೆ ರೋಸ್ ವಾಟ್ರಲ್ಲಿ ಇದು ಮಾಡ್ಬೋದು ಅಥವಾ ಪ್ಲೇನ್ ವಾಟ್ರಲ್ಲೂ ನೀವು ಅದನ್ನು ಕಲಿಸ್ಬೋದು. ನಾನಿವತ್ತು ಪ್ಲೇನ್ ವಾಟ್ರಲ್ಲಿ ಕಲಿಸ್ತಾ ಇದ್ದೀನಿ ಇದನ್ನು. ಸೊ ಇದೆರಡೇ ನಮಗೆ ಬೇಕಾಗಿರೋದು ಮುಖಕ್ಕೆ. ನೋಡಿ, ಇದೊಂದು ಮಾಡಿಕೊಂಡೆ ಪೇಸ್ಟ್ ಥರ. ನಿಮ್ಗೆ ಇನ್ಸ್ಟೆಂಟಾಗಿ ಇದ್ರದ್ದು ರಿಸಲ್ಟ್ ಸಿಕ್ಬಿಡುತ್ತೆ, ಇನ್ಸ್ಟೆಂಟ್ ರಿಸಲ್ಟ್. ಬನ್ನಿ ಇದೆರಡು ಅಪ್ಲೈ ಮಾಡಿ ತೋರಿಸ್ತೀನಿ. ಲೈಟಾಗಿ ಎಲ್ಲೆಲ್ಲಿ ಬೇಕೋ ಅಲ್ಲಿ ಅಪ್ಲೈ ಮಾಡ್ಕೊಳ್ಳೋಣ ಫೇಸಲ್ಲಿ. ಇದನ್ನು ನಾನು ಹೇಳ್ತಿರೋದು ಫೇರ್ನೆಸ್ಗೆ, ಟ್ಯಾನ್ಗೆ, ಲೈಟ್ ಬ್ಲಿಮಿಷ್ಗೆ, ಲೈಟ್ ಪಿಗ್ಮೆಂಟೇಷನ್ಗೆ. ನಿಮ್ಗೆ ಏನೂ ಸ್ಕಿನ್ ಪ್ರಾಬ್ಲಮ್ ಇಲ್ಲ ಅನ್ನೋರಿಗೆ ನಾವು ಬೆಳ್ಳಕ್ಕೆ ಹಾಕಬೇಕು, ಗ್ಲೋಯಿಂಗ್ ಸ್ಕಿನ್ ಬೇಕು ಅಂದರೆ ಇದನ್ನು ವಾರದಲ್ಲಿ 2 ಸಲ. ನಿಮ್ಗೆ ಇನ್ನೂ ಏನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ, ಎಲ್ಲ ಕಡೆ ಹಾಕಿ ಬಿಟ್ಬಿಡಿ ಒಂದು 5 ನಿಮಿಷ. ವೈಪ್ ಮಾಡಿ ತೋರಿಸಿದ್ದೀನಿ, ಫುಲ್ಲು ವಾಶ್ ಮಾಡಿದ್ದೀನಿ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಅರಿಶಿನ ಮತ್ತು ಮಿಕ್ಸ್ ಮಾಡಿದ್ದೀವಲ್ಲ, ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು 5 ನಿಮಿಷ ಡ್ರೈ ಆದರೆ ಸಾಕು. ಫುಲ್ ಡ್ರೈ ಆಗೋಕೆ ಬಿಡಬಾರ್ದು ಸ್ಕಿನ್ಗೆ, ಯಾವುದೇ ಸ್ಕಿನ್ಗೆ ಫುಲ್ ಡ್ರೈ ಆಗಬಾರ್ದು. ನೋಡಿ, ಡ್ರೈ ಆಗೋಕೆ ಬಿಟ್ಟಿಲ್ಲ ನಾನು, ಈಗಾಗಲೇ ವಾಶ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಡಿಫ್ರೆನ್ಸ್ ನೋಡಿ, ಒಂದು ಕಡೆ ಪ್ಯಾಕ್ ಆಗಿದೆ, ಇನ್ನೊಂದು ಕಡೆ ನೋಡಿ ಗ್ಲೋಯಿಂಗು. ನೋಡಿ, ಫುಲ್ಲು ವಾಶ್ ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಫೇಸ್ ವಾಶ್ ಮಾಡಿದ್ದೀನಿ, ಇನ್ನೂ ಅದನ್ನು ವೈಪ್ ಮಾಡಿಲ್ಲ. ನೋಡಿ ಗ್ಲೋ ನೋಡಿ, ನಿಮ್ಗೆ ಗೊತ್ತಾಗ್ತಿದೆ ನೋಡಿ. ಸೊ ನಾನು ನಿಮಗೆ 2 ಪ್ಯಾಕ್ ಹೇಳಿದೆ. ಒಂದು ರಕ್ತಚಂದನ ಮತ್ತು ನೀರು, ಅಂದರೆ ರೆಡ್ ಸ್ಯಾಂಡಲ್ ಪೌಡ್ರ್ ಮತ್ತು ವಾಟರ್ದು. ಇನ್ನೊಂದು ನಾನು ಕಸ್ತೂರಿ ಅರಿಶಿನ, ಅಲೋವೆರಾ ಜೆಲ್ಲು, ಹಾಲು ಮತ್ತು ಮುಲಾತಿ ಪೌಡ್ರದ್ದು ಹೇಳಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಇಮ್ಮಿಡಿಯೇಟ್ ಗ್ಲೋ ಸಿಗುತ್ತೆ ನಿಮಗೆಲ್ಲೂ. ನಿಮಗೆ ಕೆಂಪು ಮಾರ್ಕ್ಸ್ ಕಾಣ್ತಿಲ್ಲ ಮತ್ತು ಅರ್ಶಿಣದ ಮಾರ್ಕ್ ಕಾಣಿಸ್ತಿಲ್ಲ. ಅದೇ ಕಸ್ತೂರಿ ಅರ್ಶಿಣ ಜಾಗದಲ್ಲಿ ನೀವು ಅಡುಗೆ ಮನೆಯದ ಅರ್ಶಿಣ ಹಾಕ್ಬಿಟ್ರೆ ಅಷ್ಟೇ ಉಳಿದ್ಬಿಡುತ್ತೆ. ಸೊ ಈ ಮುಖ ಫುಲ್ ವೈಪ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೋಡಿದ್ರಲ್ಲ 2 ಪ್ಯಾಕ್ಸು ಯಾವ ರೀತಿ ಮಾಡಿದೆ ಅಂತ, ಮುಖ ಗ್ಲೋಯಿಂಗ್ ನೀವೇ ನೋಡಿದ್ದೀರಾ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನಲ್ಲಿ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಲ್ಲ.